ನಾವು ವಕ್ಫ್ ವಿರುದ್ಧ ಜನಜಾಗೃತಿಯನ್ನ ಮಾಡ್ತಿದ್ದೇವೆ. ನಾವು ಎಲ್ಲರೂ ಕೂಡ ದೆಹಲಿಗೆ ಹೋಗ್ತಾ ಇದ್ದೀವಿ ನಾಳೆ. ಬೆಳಗಾವಿಯಲ್ಲಿ ಬಸನಗೌಡ ಪಾಟೀಲ್ yatnal ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಠ ಮಂದಿರವೆಲ್ಲ ವಕ್ಫ್ ಆಗಿರುವ ಬಗ್ಗೆ ವರದಿ ಕೊಡ್ತೀವಿ. ಅಂದ್ರೆ ಎಲ್ಲೆಲ್ಲಿ ವಕ್ಫ್ ವಿವಾದಗಳಾಗಿದೆಯೋ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯದಾದ್ಯಂತ ಹೋರಾಟಕ್ಕಿಳಿದಿದ್ದಾರೆ ಬಸನಗೌಡ ಪಾಟೀಲ್ yatnal. ಆದ್ರೆ ಇದು ಒಂದ್ ರೀತಿ ಬಣ ರಾಜಕೀಯ, ಎರಡು ಪ್ರತ್ಯೇಕ ಬಣ ಆಗ್ಬಿಟ್ಟಿದಾವೆ. ಒಂದ್ ಕಡೆ BSY ಅಥವಾ BY Vijayendra ಅವರ ಬಣ, ಮತ್ತೊಂದ್ ಕಡೆ ಬಸನಗೌಡ ಪಾಟೀಲ್ yatnal ಬಣ. ಈಗ yatnal ಬಣದಿಂದ ರಾಜ್ಯದಾದ್ಯಂತ ಕೂಡ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ನಡೀತಾ ಇದೆ. ಮತ್ತೆ yatnal ಅವರು ಪದೇ ಪದೇ ಸ್ವಪಕ್ಷದ ವಿರುದ್ಧ, ಅದೇ ರೀತಿಯಾಗಿ BY Vijayendra ವಿರುದ್ಧ ಹೇಳಿಕೆ ಕೊಡ್ತಿದ್ದಾರೆ ಅನ್ನುವಂಥ ಕಾರಣಕ್ಕೆ ಶಿಸ್ತು ಕಮಿಟಿಯಿಂದ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹ ಕೂಡ ವ್ಯಕ್ತವಾಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ yatnal ಅವರು ಕೂಡ ಮಾತನಾಡಿದ್ದಾರೆ. ಜಂಟಿ ಸದನ ಸಮಿತಿ ಸದಸ್ಯರನ್ನ ಭೇಟಿಯಾಗಿ ನಾವು ಮನವಿ ಮಾಡ್ತೀವಿ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾವು ಯಡಿಯೂರಪ್ಪ ಕುಟುಂಬದ ಬಗ್ಗೆ ಯಾವುದೇ ಮಾತನ್ನು ಕೂಡ ಆಡೋದಕ್ಕೆ ಹೋಗಿಲ್ಲ, ಅವ್ರ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿಲ್ಲ, ನಾವು ವಕ್ಫ್ ಬಗ್ಗೆ ಮಾತನಾಡೋದು ತಪ್ಪಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ವಕ್ಫ್ ಇಡೀ ದೇಶದ ಕ್ಯಾನ್ಸರ್ ಇದ್ದಂತೆ, ಇದು ಜಮೀರ್ ಅಹಮದ್ ಖಾನ್ ಹಚ್ಚಿದಂತ ಬೆಂಕಿ. ಹೀಗಾಗಿ ಇದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ವಕ್ಫ್ಗೆ ಸಂಬಂಧಪಟ್ಟಂತೆ ಯಾವ್ಯಾವ ರೈತರು ಭೂಮಿಯನ್ನ ಕಳ್ಕೊಂಡಿದ್ದಾರೆ, ಅವ್ರು ಕಳ್ಕೊಂಡಿರುವಂತ ಭೂಮಿಯೆಲ್ಲ ಕೂಡ ಏನು ವಕ್ಫ್ಗೆ ಹೋಗಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದಷ್ಟು ವರದಿಯನ್ನ ಕಲೆಕ್ಟ್ ಮಾಡೋದಕ್ಕೆ ಅಂತ ಈ ರೀತಿಯಾಗಿ ಅಭಿಯಾನ ಮಾಡ್ತಾ ಇದ್ದೀವಿ ಹೊರತು ಅದನ್ನ ಬಿಟ್ಟು ನಾವು ವಿಜಯೇಂದ್ರ ವಿರುದ್ಧ ಆಗ್ಲಿ BS Yediyurappa ಅವರ ವಿರುದ್ಧ ನಾವು ಮಾತನಾಡಿಲ್ಲ. ನಾವೇನಿದ್ರು ಹೋರಾಟ ಮಾಡ್ತಾ ಇರೋದು ಈ ಕ್ಯಾನ್ಸರ್ ರೀತಿಯಾಗಿ ರಾಜ್ಯದಾದ್ಯಂತ ಹರಡ್ತಾ ಇದೆಯಲ್ಲ ವಕ್ಫ್ ವಿಚಾರ, ಇದ್ರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಷ್ಟೇ ಅಂತ ಬಸನಗೌಡ ಪಾಟೀಲ್ yatnal ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಟ್ ಅವ್ರು ಏನೇ ಹೇಳಿಕೆ ಕೊಟ್ಟರು, ಏನೇ ಸಮರ್ಥನೆ ಕೊಟ್ಕೊಂಡ್ರು ಕೂಡ ಈಗ ಬಿಜೆಪಿಯಲ್ಲಿ ಬಣ ರಾಜಕೀಯ ಇದೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇರುವಂಥದ್ದೇ. ಅದೇನು ಗುಟ್ಟಂತೂ ಅಲ್ವೇ ಅಲ್ಲ, ಗುಟ್ಟಾಗಿ ಉಳಿದೂ ಇಲ್ಲ. ಈಗಾಗಲೇ ವಿಜಯೇಂದ್ರ ಅವರು ಕೂಡ ಹಿಂದೆ ಹೇಳ್ತಾ ಇದ್ರು, ಆ ವರಿಷ್ಠರ ಗಮನಕ್ಕೆ ತರ್ತಾ ಇದ್ದೀವಿ ನಾವು ಅಂತೇಳಿ. ಅಂದ್ರೆ yatnal ಅವರು ಏನು ಪ್ರತ್ಯೇಕವಾಗಿ ಹೋರಾಟ ಮಾಡ್ತಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿ ಪಕ್ಷ ಸಂಘಟನೆ ಅಂತ ಬಂದಾಗ ನಾನು ರಾಜ್ಯ bjp ಅಂತೇಳಿ ಎಲ್ಲರನ್ನೂ ಕೂಡ ಒಟ್ಟುಗೂಡ್ಸ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ಬಟ್ ಇವ್ರು ಪ್ರತ್ಯೇಕವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ವಿಜಯೇಂದ್ರ ಅವರು ಕೂಡ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ರು. ಇನ್ನು ಬಸನಗೌಡ ಪಾಟೀಲ್ yatnal ಅವರು ಕೂಡ ಹೋದಲ್ಲಿ ಬಂದಲ್ಲಿ ವಿಜಯೇಂದ್ರ ಅವರ ನಾಯಕತ್ವದ ಬಗ್ಗೆ, ಅಂದ್ರೆ bjp ರಾಜ್ಯಾಧ್ಯಕ್ಷ ಆಗಿ ಅವರು ನೇಮಕಗೊಂಡಿದಾಗಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅಸಮಾಧಾನ ಇದ್ದೇ ಇದೆ yatnal ಅವರಿಗೆ. ಹಾಗಾಗಿ ಎಲ್ಲಿ ಹೋದ್ರು ಬಂದ್ರು ಕೂಡ ಅವರ ನಾಯಕತ್ವದ ವಿರುದ್ಧ ಮಾತನಾಡ್ತಾರೆ, ಅವ್ರಿಗೆ ಏನ್ ಅನುಭವ ಇದೆ ಅಂತ ಕೇಳ್ತಾರೆ. ಹೀಗಾಗಿ ಆ ಹೇಳಿಕೆಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ವರಿಷ್ಠರು, ಬಿಜೆಪಿಯ ವರಿಷ್ಠರೇನಿದ್ದಾರೆ yatnal ಅವರಿಗೆ ಕರೆದಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಶಿಸ್ತು ಕ್ರಮವನ್ನ ಜರುಗಿಸೋದಕ್ಕೆ ಅಂತ ನಿನ್ನೆ ಕೂಡ ಮೈಸೂರಿನಲ್ಲಿ ನಡೆದಂತ ಒಂದು ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಕೂಡ ಬಿಜೆಪಿಯ ಕಾರ್ಯಕರ್ತರು, ಅಂದ್ರೆ BY Vijayendra ಅವರ ಬಣ ಬಳಗದ ಒಂದಷ್ಟು ಸದಸ್ಯರೇನಿದ್ದಾರೆ, ರೇಣುಕಾಚಾರ್ಯ ಇರ್ಬೋದು, ಅದೇ ರೀತಿಯಾಗಿ ಅವ್ರ ಬಳಗದಲ್ಲಿರುವಂತವ್ರು, ಅವ್ರು ಕೂಡ ಒಂದಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆ ಮೀಟಿಂಗ್ ನಡೀತಾ ಇರುವಂತ ಸಂದರ್ಭದಲ್ಲೇ ಒಂದಷ್ಟು ಕಾರ್ಯಕರ್ತರು Yatnal ಅವರನ್ನ ಪಕ್ಷದಿಂದ ಹೊರಗಿಡ್ಬೇಕು, ನೀವು ಪಕ್ಷದಿಂದ ತೆಗಿಬೇಕು, ಇಲ್ಲ ಅಂತಂದ್ರೆ ನಾವು ಕಾಂಗ್ರೆಸ್ ನಾಯಕರ ಎದುರುಗಡೆ ಮುಖ ಹೊತ್ಕೊಂಡು ಹೋಗೋದಕ್ಕಾಗಲ್ಲ, ಓಡಾಡೋದಕ್ಕಾಗಲ್ಲ, ಇವರು bjp ವಿರುದ್ಧನೇ ಮಾತನಾಡ್ತಾರೆ ಅನ್ನುವಂಥ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ರು. ಹೀಗಾಗಿ ಇಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ. Yatnal ಅವರು ನಡೆಸ್ತಾ ಇರುವಂತಹ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಭಿನ್ನಾಭಿಪ್ರಾಯಗಳಿದ್ದಾವೆ. ಕೆಲವರು ಬೆಂಬಲ ಕೊಡ್ತಿದ್ದಾರೆ, ಇನ್ ಕೆಲವರು ಬೆಂಬಲ ಕೊಡ್ತಾ ಇಲ್ಲ. ಬಟ್ Yatnal ಅವರು ಮಾತ್ರ ನಾನು ನಾಳೆ ದೆಹಲಿಗೆ ಹೋಗ್ತಾ ಇದ್ದೀನಿ, ಈ ವಕ್ಫ್ಗೆ ಸಂಬಂಧಪಟ್ಟಂತೆ ಏನೀಗ ಒಂದಷ್ಟು ವರದಿಯನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ, ಅದನ್ನ ತೆಗೆದುಕೊಂಡು ಹೋಗ್ತೀವಿ, ಇದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಕೊಡಿ ಅಂತ ಕೂಡ ನಾವು ಮನವಿ ಮಾಡ್ತೀವಿ. ಇದು ರಾಜ್ಯದಾದ್ಯಂತ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ವಕ್ಫ್ ವಿರುದ್ಧ ಮಾಡ್ತಾ ಇರುವಂತ ಹೋರಾಟ ಹೊರತು bjp ನಾಯಕರ ವಿರುದ್ಧ ಆಗಲಿ, BS Yediyurappa ಅವರ ವಿರುದ್ಧ ಆಗಲಿ, ಅಥವಾ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧ ಆಗಲಿ ನಮ್ಮ ಹೋರಾಟ ಅಲ್ಲ. ವಕ್ಫ್ ವಿರುದ್ಧ ಮಾತನಾಡೋದೇ ತಪ್ಪ ಅಂತ ಸ್ವತಃ Yatnal ಅವರೇ ಪ್ರಶ್ನೆ ಮಾಡಿದ್ದಾರೆ.
ಪಾರ್ಲಿಮೆಂಟ್ನಲ್ಲಿ ಕಳೆದ ಅಧಿವೇಶನದಲ್ಲಿ ಲೋಕಸಭೆಯಲ್ಲಿ ಮಂಡಿಸಿದ್ದಾರೆ. ಅದರ ಒಂದು ಭಯಾನಕ ಸ್ವರೂಪವನ್ನು ವಕಫನ್ನು ಕಿತ್ತು ಹಾಕಬೇಕನ್ನುವಂಥ, ಯಾಕೆ ಕಿತ್ತು ಹಾಕಬೇಕಂತೇಳಿ ಜನಜಾಗೃತಿಯನ್ನು ನಾವು ನಮ್ಮ ತಂಡದವರು ಬೀದರ್ನಿಂದ ಉಗ್ರ ನರಸಿಂಹನ ಆಶೀರ್ವಾದ ತಗೊಂಡು ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಪ್ರವಾಸ ಮುಗಿಸಿದ್ವಿ. ಈಗ ಕಿತ್ತೂರು ಕರ್ನಾಟಕದಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ನಾಳೆ ನಾವೆಲ್ಲರೂ ದೆಹಲಿಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ಹೋಗಿ ಒಂದು ಏನು ಇಲ್ಲಿವರೆಗೆ ನಾವು ಏನೇನು ರೈತರ ಮಠಗಳು, ಮಂದಿರಗಳ ಏನು ಇವತ್ತು ವಕಫ್ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ನಾವು ಯಡಿಯೂರಪ್ಪ ಕುಟುಂಬ ಬಗ್ಗೆ ಯಾವುದೂ ಮಾತಾಡಿಲ್ಲ, ಏನೂ ಗೊಂದಲ. ನಾವು ವಕಫ್ ಬಗ್ಗೆ ಮಾತಾಡ್ತಪ್ಪ. ರಾಜ್ಯ ಸರ್ಕಾರ ಅಲ್ರಿ, ಇಡೀ ದೇಶದ ಕ್ಯಾನ್ಸರ್ ಐತದು, ರಾಜ್ಯ ಸರ್ಕಾರ ಕ್ಯಾನ್ಸರ್ ಅಲ್ಲ. ರಾಜ್ಯ ಸರ್ಕಾರ ಇವತ್ತು ಜಮೀರ್ ಅಹಮದ್ ಖಾನು ಹಚ್ಚಿದ ಬೆಂಕಿ, ಲಕ್ಷಾಂತರ ಎಕರೆ, 1,11,000 ಎಕರೆ ಅಂದಿದ್ದ ಭೂಪ ಈಗ 6,20,000 ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ ವಕಫ್ನವರು. ನಮ್ಮ ದೇಶದಲ್ಲಿ 38 ಲಕ್ಷ. ನಮ್ಮ ದೇಶದ ಒಂದು ಸೀರಿಯಸ್ನೆಸ್ ತಿಳ್ಕೊರಿ. ಯಾರನ್ನೂ ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡಕ್ಕೆ ಹೋಗೋ, ನಮ್ಮ ಕೆಲಸ ಇಲ್ಲ.
ಭಾರತೀಯ ಕಿಸಾನ್.